ಜಲಿಯನ್ ವಾಗ ವಾಲಾಬಾಗ್ ಜಲಿಯನ್ ವಾಲಾಬಾಗ್ಕಿನ್ನ
ಜಲಿಯನ್ ವಾಲಾಬಾಗ್
ಅದಕ್ಕಿನ್ನ ಬಹಳ ಹೀನವಾದಂತ ಪರಿಸ್ಥಿತಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಎತ್ತ ಕೈನ, ಎತ್ತ ಕೈ. ಯಾರ ಮೇಲೆ ಮಚ್ಚಿಡ್ತಿದೆ? ಅವ್ನ್ಗೆ ಯಾರು ಇಲ್ಲ ಅನ್ಕೊಂಡ್ಬಿಟ್ಟಿದೀರಾ? ನಾನಿದ್ದೀನಿ ಕಣ್ರಲ್ಲ. ನಮ್ ಮನೆ ಬಾಗ್ಲಿಗ್ ಬಂದಿರ ನಮ್ ಬಾಮೈದನ್ ಮೇಲೆ ಮಚ್ಚಿಟ್ ಮೇಲೆ ನಾನ್ ಬದುಕಿದ್ರೇನ್ ಸತ್ರೇನು? ಬರಲ್ಲ, ಯಾರು ಬರ್ತೀರಾ? ಕತ್ತರ್ಸಾಕ್ಬಿಡ್ತೀನಿ, ಬರಲ್ಲ.
ಛತ್ರಿನು ಸರಿಯ ಮೊಖಕ್ ಮಂಗಳಾರತಿ ಮಾಡ್ದೆ ಬಾ ನೀನು, ನಿಂಗಾದೆ.
ಇನ್ಮೇಲೆ ಕಾರ್ ಸ್ಟ್ಯಾಂಡ್ ಹತ್ರ ಬಾ ನನ್ ಮಗನ್.
ಆ ಒಂದ್ ಕತೆ ಹೇಳ ನೀನ್. ಒಂದ್ ಊರಾಗ ಒಂಟಿತ್ತಂತ. ಹ್ಞೂ ಅಂದರಿಗೆ ಮಾಡ್ತಿತ್ತ.
ನಾ ಒಂದ್ ಹೇಳ, ಇದು ಐದು ಬಳ್ಳಾಗ ಯಾವ್ದು ದೊಡ್ಡದೈತಿ?
ಇದು ಐತಿ.
ಕುಂಡ್ಯಾಗ ಇಟ್ಕೊಂಡು ಸುಮ್ ಕುಂದ್ರ ಯಾಕೆ ಮಾಡಿ.
ರುಕೋ ಜರಾ, ಸಬರ್ ಕರೋ.
ಹ್ಮ್
ಟೈಮ್ ಎಷ್ಟಾಗಿತ್ತು?
ನಾಲ್ಕೂವರೆ.
ಐದಾಗಿದ್ರೆ ನನ್ನ ಕೂತಿದ್ದು.
ದೊಡ್ಡೋರನ್ನಲ್ಲ ಸಣ್ಣವ್ರನ್ನಲ್ಲ ಸುಮ್ಮನೆ ಮಾತಾಡ.
ನಂಗೆ ಹಸು ಕಪ್ಪಿಗಿದೆ, ಹಾಲು ಕೊಡೋದ್ ಮಾತ್ರ ಬೆಳ್ಳಿಗಿರುತ್ತೆ. ಯಾಕೆ?
ನಿನ್ನ ಹಸು ಬಾಯ್ ತೆಗೆದ್ರೆ ಏನು?
ಅಮ್ಮ ಅಂತ ಕೂಗುತ್ತೆ.
ಏನಂತ ಕೂಗುತ್ತೆ?
ಅಮ್ಮ ಅಂತ ಕೂಗುತ್ತೆ.
ಅಪ್ಪ ಅಂತ ಯಾಕೆ ಕೂಗಲ್ಲ? ಅಪ್ಪ ಅಂತ ಯಾಕೆ ಕೂಗಲ್ಲ? ಅದ್ ಯಾವಾಗ ಅಪ್ಪ ಅಂತ ಕೂಗುತ್ತೋ ಆವಾಗ ನಿನ್ ಹಸು ಕಪ್ಪಗಿರೋ ಹಾಲು ಕರಿಯುತ್ತೆ.
ಯಾವ ಊರಿಂದ ಬಂದವ್ ನೀನು? ಗಂಡು ಮೆಟ್ಟಿದ ನಾಡಿಂದ ಬಂದಿರೋ ಗಂಡು ಚಂದಪ್ಪ ಹುಲಿಯಾಳ್.
ಅಯ್ಯ ಮನೆಯಾಳ್ ನನ್ನ ಮಗನೇ.
ಹುಡುಗರು ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ. ಪಾಪ ಅವನ್ ಅವನ್ಗೆ ಹೆಣ್ ಕೊಟ್ಟರು ಗುರು, ಸರಿ ಇಲ್ಲ ಅದು ಪಳ್ಳು. ನಮ್ಮ ಊರ್ಲೆಲ್ಲ ಮೆಂಟ್ಲು ಮೆಂಟ್ಲು ಅಂತಾರೆ.
ಒಂಬತ್ತು ದಿವಸ ಇಲ್ಲೇ ಮಕ್ಕಣವ.
ಹ್ಞೂ ಮಚ್ಚ, ಅಲ್ಲೇ ಮಕ್ಕಣನ.
ಏ ನಮ್ಮಮ್ಮ ಬೈಯುತ್ತು.
ಇವ್ನ ಹಾಕೊಂಡೋಗಿ ಮಕ್ಕಂಬಿಡು, ಇವ್ನ ಹಾಕೊಂಡೋಗಿ.
ತವರಲ್ಲಿ ತಂಜಮ್ಮ ನಗುತ್ತಾಳೆ.
ನಮ್ಮೂರಲ್ಲಿ ಹಂದಿ ಹಿಂಗೆ ಇರುತ್ತೆ. ಎಂದ ಎಂದ ಅಲ್ಲ, ಹಂದಿ. ನೀ ಹಂದಿ.
ಹಂದಿ?
ಹಾ ಹಂದಿ.
ಹಂದಿ.
ಹಾ ಹಂದಿ ನನ್ನ ಮಗನೇ.
ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ. ಪೋಸ್ ಮಾಡ್ತಾರೆ, ಒಪ್ಕೊಂಡಿಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಂತೀನಿ ಅಂತ ಎದುರಿಸ್ತಾರೆ. ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬದ್ಮಾಶ್
ನೀನೇನು?
ಯಾ, ಇದು ನನ್ ರಿಯಾಲಿಟಿ. ಅದು ಅದು ಜಸ್ಟ್ my business.
ಏನೋ ನಿನ್ನ ಹೆಸರು? ಏನದು ಬೆಬೆ? ಏನು ಮಾತಾಡ್ತೀಯಾ? ಮೂಗ ಅಂತೀಯಾ? ಮೂಗ ಅಂತೀಯೇನೋ? ಮೂಗ ಅಂತೀಯಾ?